ಸ್ನೇಹಿತರೆ, ಸೀರೆ ಬಂದಿದ್ದಾವೆ, ಸೀರೆ ಆರ್ಡ್ರ್ ಕೊಟ್ಟಿದ್ವಿ. ಸೀರೆ ತರಲಿಕ್ಕೆ ಹೋಗ್ತಾ ಇದ್ದೀನಿ ನೋಡಿ. ಸೀರೆ ತಗೊಂಡು ಬರ್ತೇವೆ. ಬೆಳಗ್ಗೆನೇ ಫೋನ್ ಮಾಡಿದರು, ಬಂದಿದ್ದಾವೆ, ಬಂದು ತೊಗೊಂಡೋಗಿ ಅಂಥೇಳಿ. ಇಲ್ಲಿ ಯಜಮಾನ್ರು ನೋಡಿ, ಯಜಮಾನ್ರು ನಾನು ಹೋಗ್ತಾ ಇದ್ದೀವಿ ನೋಡಿ. ಯಜಮಾನ್ರು ಪಾರ್ಸಲ್ ತೊಗೊಂಡು ಹೊಂಟಾರ. ಸೀರೆ ಬಾಕ್ಸಲ್ಲಿ ಬಂದಾರಲ್ಲ, ತುಂಬ ಬಂದವು ಬಾಕ್ಸಲ್ಲಿದವರು. ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ಸ್ನೇಹಿತರೆ. ನೋಡಿ, ಸೀರೆಗಳು ಬಂದಿದ್ದಾವೆ ಮತ್ತು ಹೊಸ ಸ್ಟಾಕ್ ಮೊನ್ನೆ ಈಗ ಬಂದಿದ್ದಾವೆ. ನಾನು ಯಾವುದೂ ಓಪನ್ ಮಾಡಿದ್ದು ತೋರಿಸಿಲ್ಲ, ಯಾಕಂದರೆ ನನಗೆ ಸ್ವಲ್ಪ ಹುಷಾರಿಲ್ಲದ ಕಾರಣ ಶ್ರೇಯಾರೇ ಅವ್ರ ಪಪ್ಪಾರೇ ಓಪನ್ ಮಾಡ್ತಾರೆ. ಯಾರಿಗೆ ಕಳಿಸ್ಬೇಕು ಅವರಿಗೆ ಕಳಿಸ್ಬಿಡ್ತೀವಿ. ಹಾಗಾಗಿ ಎಲ್ಲ ನಾ ರೆಡಿ ಮಾಡಿ ಕೊಟ್ಕೂಡಲೇ ತೊಗೊಂಡೋಗಿ ಇಟ್ಟು ಬರ್ತಾರೆ ಸ್ನೇಹಿತರೆ. ಈಗ ನೋಡಿ, ಇಲ್ಲಿ ತುಂಬ ಸೀರೆಗಳು ಮತ್ತೆ ಬಂದಿದ್ದಾವೆ. ಇನ್ನೂ ಒಂದು ಬಾಕ್ಸ್ ಬರಲಿಕ್ಕಿದೆ, ಇನ್ನೊಂದು ಪಾರ್ಸಲ್ ಬರಲಿಕ್ಕಿದೆ. ಅದು ಅವ್ರು ಮರ್ತಿದ್ದಾರೆ ಅಂತ ಇಡೋದು, ಹಿಂದಿಡ್ತಾರೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ನೋಡಿ, ಸೀರೆಗಳು ತುಂಬ ಬಂದಿದೆ ಸ್ಟಾಕ್. ನಮಗೂ ಕೂಡ ಇದು ನೋಡಿ. ಈಗ ವಾಪಸ್ ನಾನು ಇವನ್ನ ರಿಟರ್ನ್ ಮಾಡಬೇಕು, ಈಗ ಮತ್ತೆ ಈಗ ಕಳಿಸ್ಬೇಕು ವಾಪಸ್. ನೋಡಿ, ಹುಷಾರಿಲ್ಲ ಆದರೂ ಕೂಡ ನಾವು ಕೆಲಸ ಹಿಡ್ದೀವಂದಮೇಲೆ ಬಿಡೋದಕ್ಕಂತೂ ಬರಲ್ಲ ಸ್ನೇಹಿತರೆ. ಅದಕ್ಕಾಗಿ ಎಷ್ಟು ಟೈಟ್ ಹಾಕಿದ್ದಾರೆ ಗೊತ್ತಾ, ಬರ್ತಾನೆ ಇಲ್ಲಿ ನೋಡಿ ನಮಗೆ. ಅದಕ್ಕೆ ಎಷ್ಟು ಪ್ಯಾಕ್ ಮಾಡಿ ಇಡ್ತಾರೆ ನೋಡಿ ಅವರು. ನಾನು ಈಗ ಜಸ್ಟ್ ತೊಗೊಂಬಂದೆ, ವಿಡಿಯೋ ಕೂಡ ಹಾಕ್ತೀನಿ. ಜಸ್ಟ್ ತೊಗೊಂಬಂದೆ. ನಮಗೆ ಈಗ ಬೈಪಾಸ್ ದಾಟಿ ಹೋಗಬೇಕು, ಅದು ಒಂದು ಕಷ್ಟನೇ ಅಂತ ಹೇಳ್ಬೋದು. ಈಗ ನೋಡಿ, ಮತ್ತೆ ಹೊಸ ಸ್ಟಾಕ್ ಬಂದಿದೆ. ಯಾರಿಗೆಲ್ಲ ಬೇಕು ಅಂತ ಹೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಯಾವುದೆಲ್ಲ ಸೇಲ್ ಆಗುತ್ತೆ ವಾಪಸ್ ವಾಪಸ್ ನಾವು ಅದನ್ನೇ ತರಿಸ್ತೀವಿ. ನಿಮ್ಗೆ ಇಷ್ಟ ಆದರೆ ಸಾಕು ನಮಗೆ ಅಷ್ಟೇ ಅಲ್ವಾ. ನೋಡಿ, ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ ಅಂದರೆ ತುಂಬ ದೂರದಿಂದ ಬರ್ತಾವಲ್ಲ ಸ್ನೇಹಿತರೆ. ನೋಡಿ, ಮೇಲ್ಗಡೆ ಮತ್ತೆ ಕಟ್ಟಿದ್ದಾರೆ ಕೂಡ ಅವರು. ಇಲ್ಲಿ ಕೂಡ ನಾನು ಓಪನ್ ಮಾಡಿದರೆ ಹೇಗೆ ಬರುತ್ತೆ ಅದು ನೋಡಿ.
DR ಸೀರೆಗಳು ತುಂಬ ಚೆನ್ನಾಗಿದೆ. ವಾವ್, ನೋಡಿ ಸೀರೆಗಳು ಕಾಣ್ತಿರ್ಬೋದಲ್ಲ, DR ಸೀರೆಗಳು ಬಾಕ್ಸಲ್ಲಿವೆ. ತುಂಬ ಚೆನ್ನಾಗಿದೆ ನೋಡಿ. ಡೈಲಿ ಉಡಲಿಕ್ಕೆ, ಎಲ್ಲಿಗಾದ್ರೂ ಹೋಗಲಿಕ್ಕೆ, ಸಿಂಪಲ್ಲಾಗಿ ಉಡಲಿಕ್ಕೆ ಚೆನ್ನಾಗಿದಾವು ಸೀರೆಗಳು. ಸೀರೆ ನೋಡಿ, ಎಲ್ಲ ಸೀರೆಗಳನ್ನು ಓಪನ್ ಮಾಡಿ ತೋರಿಸ್ತೀನಿ. ಇದೊಂದು ಬೇರೆ ಸೀರೆ ಹಾಕ್ಸಿದ್ದೆ. ಇದು ಇದೆ, ಚೆನ್ನಾಗಿದೆ, ಸ್ಮೂತಾಗಿದೆ ನೋಡಿ ಸೀರೆ. ಎಷ್ಟು ಸ್ಮೂತಾಗಿದೆ ಅಂದರೆ ಓಪನ್ ಮಾಡಿ ನಿಮಗೆ ತೋರಿಸ್ತೇನೆ ನಾನು. ಅದನ್ನು ಕೂಡ ಬಾಕ್ಸಲ್ಲೇ ಹಾಕಿ ಕಳಿಸಿದ್ದಾರೆ ಅವರು. ಯಾರಿಗೆಲ್ಲ ಬೇಕಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ನೋಡಿ, ಇದರದ್ದು ಫೋಟೋ ಹಾಕಿರ್ತೇನೆ, ನೀಟಾಗಿ ನೋಡ್ಕೊಳ್ಳಿ. ಓಪನ್ ಮಾಡಿ ತೆಗೆದ್ರೆ ಎಲ್ಲ ಇವು ಒಂದು ಓಪನ್ ಮಾಡಿ ತೋರಿಸ್ತೇನೆ ನಿಮಗೆ. ಆಲ್ರೆಡಿ ಇದು ಸೇಲ್ ಆಗಿದೆ, ಈಗ ಇದು ಹೋಗಿದೆ ಸೀರೆ. ಇದನ್ನು ಓಪನ್ ಮಾಡಿ ನಿಮಗೆ ತೋರಿಸ್ತೇನೆ ನಾನು ಒಂದು ಸೀರೆಗಳನ್ನು. ತುಂಬ ಚೆನ್ನಾಗಿದಾವೆ ಮಾತ್ರ, ಕಲರ್ ಕಾಂಬಿನೇಷನ್ ಸೂಪರ್ ಆಗಿದಾವೆ ನೋಡಿ ಸ್ನೇಹಿತರೆ. ತುಂಬಾ ಚೆನ್ನಾಗಿದಾವು. ಜೈಪುರ್ ಸಿಲ್ಕ್ಸ್ ಅಂತ ಹೇಳಿ ಇವು ಸೀರೆಗಳು. ನೋಡಿ, ಇದು ಕಾಂಬಿನೇಷನ್ ನೋಡಿ ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಕಲರ್ ಮಸ್ತಾಗಿದೆ ನೋಡಿ. ನೋಡಿ ಮಸ್ತಾಗಿದೆ ಸ್ನೇಹಿತರೆ. ಯಾರಿಗೆಲ್ಲ ಬೇಕು ಅಂತೇಳಿ ಸ್ಕ್ರೀನ್ಶಾಟ್ ತಕ್ಕೊಳ್ಳಿ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಸ್ನೇಹಿತರೆ, ಉಳಿಯೋಲ್ಲ. ಮತ್ತು ನಾನು ಅದಕ್ಕೆ ಇದು ಮಾಡ್ತಾಯಿದ್ದೀನಿ ನೋಡಿ. ವಾವ್, ಈ ಕಲರ್ ಅಂತೂ ಸಖತ್ತಾಗಿದೆ. ನಿಮಗೆ ಇದರದ್ದು ಪೋಸ್ಟ್ರ್ ಕೂಡ ಬಂದಿದೆ ನೋಡಿ, ಪೋಸ್ಟ್ರ್ ಕೂಡ ಬಂದಿದೆ. ಈ ಸೀರೆ ಬುಕ್ ಆಗಿದೆ. ಈಗ 5 ಸೀರೆಗಳು ಉಳಿದಿದೆ. ಇಲ್ಲಿದೆ ಫುಲ್ಲು ನೋಡ್ಕೊಳ್ಳಿ, ಕಾಣಿಸುತ್ತೆ. ಇದರಲ್ಲಿ ಇದು ಫಸ್ಟ್ನೇ ಸೀರೆ ಬುಕ್ ಆಗಿದೆ. 5 ಸೀರೆ ಇದೆ. ಇದರಲ್ಲಿ ಯಾವುದು ಬೇಕು ಅಂಥೇಳಿ ನಿಮಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಫೋಟೋದಲ್ಲಿ ಹೇಗಿದೆ ಹಾಗೇ ಇದೆ ಸೀರೆಗಳು. ತುಂಬ ಅಂದರೆ ತುಂಬ ಚೆನ್ನಾಗಿ, ಅಷ್ಟೇ ಚೆನ್ನಾಗಿದಾವೆ ನೋಡಿ. ಕಲರ್ ಅಂತೂ ಒಂದಕ್ಕಿಂತ ಒಂದು ಕಾಂಬಿನೇಷನ್ ಸಖತ್ತಾಗಿದಾವು. ನಿಮಗೆ ಯಾವುದು ಬೇಕಂಥೇಳಿ ಬುಕ್ ಮಾಡ್ಕೊಳ್ಳಿ. ನಾನೀಗ ಯಾವ್ದು ಸೀರೆ ಅಂದರೆ ಬುಕ್ ಆಗಿರೋಂಥ ಸೀರೆನ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲಿದೆ ನೋಡಿ. ವಾವ್, ಸೀರೆ ಅಂತೂ ಸಖತ್ತಾಗಿದೆ ನೋಡಿ. ಸೀರೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಕಲರ್ ನೋಡಿ ಎಷ್ಟು ಮಸ್ತಾಗಿದೆ, ಬ್ಲ್ಯಾಕ್ ಆ್ಯಂಡ್ ಪಿಂಕ್ ಚೆನ್ನಾಗಿದೆ ಅಲ್ಲ ಸ್ನೇಹಿತರೆ. ನೋಡಿ, ಇದು ಪಲ್ಲು ಮತ್ತು ಬ್ಲೌಸು ಫುಲ್ಲು ಬ್ಲ್ಯಾಕ್ ಸೇಮ್. ಫೋಟೋದಲ್ಲಿ ಯಾವುದಿದೆ ನೋಡಿ, ಇದು ಬ್ಲೌಸ್ ಕಾಣಿಸುತ್ತಾ ನಿಮಗೆ? ಇದು ಪಲ್ಲು ತುಂಬ ಚೆನ್ನಾಗಿದೆ. ಫೋಟೋದಲ್ಲಿ ಹೇಗಿದೆ ಹಾಗೇ ಇದೆ. ನಿಮಗೆಲ್ಲ ಇಷ್ಟ ಆದರೆ ಲೈಕ್, ಕಮೆಂಟ್ ಕೂಡ ಮಾಡಿ, ಶೇರ್ ಮಾಡಿ. ನೋಡಿ ಈ ಥರ ಚೆನ್ನಾಗಿದೆ ಸೀರೆ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ.
ಹಗುರಾಗಿ ನಮ್ಗೆ ಡೈಲಿ ಉಡಲಿಕ್ಕೆ, ಎಲ್ಲೇ ಆದ್ರೂ ಹೋಗಲಿಕ್ಕೆ ಉಟ್ಕೋಬೋದು. ತುಂಬ ಚೆನ್ನಾಗಿದೆ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇಳಕಲ್ ಸಾರಿಗಳು ಬುಕ್ ಮಾಡಿದ್ದೇನೆ, ಬರ್ತವೆ. ಎಲ್ಲ ಖಾಲಿ ಆಗಿದೆ. ಇಳಕಲ್ ಸಾರಿ ಒಂದೂ ಇಲ್ಲ. ಬುಕ್ ಮಾಡಿದ್ದೇನೆ, ಈಗ ಬರ್ತವೆ ಸ್ನೇಹಿತರೆ. ಈಗ ನಾನೀಗ ಇದನ್ನು ಕಳಿಸ್ಬೇಕು. ಇದನ್ನು ಎಲ್ಲಿ ಕಳಿಸ್ಬೇಕು ಅಂಥೇಳಿ ಪ್ಯಾಕ್ ಮಾಡ್ತೀನಲ್ಲ, ಆವಾಗ ಹೇಳ್ತೀನಿ. ಇದರೊಟ್ಟಿಗೆ ಇನ್ನೊಂದು ಕಳಿಸ್ಬೇಕು, ಅದಕ್ಕಾಗಿ ಈಗ ಪ್ಯಾಕ್ ಮಾಡ್ತೀನಿ ನಾನು. ಯಾವುದೆಲ್ಲ ಬೇಕು ಅಂಥೇಳಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಇದ್ರದ್ದು ರೇಟ್ ಬಂದು ಹೇಳಿಲ್ಲಲ್ಲ, ಸಾರಿ, 900 ರೂಪಾಯಿ. 900 ರೂಪಾಯಿ ಇದೆ. ತುಂಬ ಚೆನ್ನಾಗಿದೆ. ಹಾಗೆ ಮೊಬೈಲ್ ನಂಬರ್ ಕೂಡ 9916198372 ಇದೆ ನನ್ನ ಮೊಬೈಲ್ ನಂಬರ್. ಇದಕ್ಕೆ DM ಮಾಡ್ಬೋದು ನೀವು ಯಾರಿಗೆಲ್ಲ ಬೇಕಂಥೇಳಿ. ಸ್ವಲ್ಪ ವಿಡಿಯೋ ಲೆಂತಿ ಆಗ್ತಾಯಿದೆ, ಕ್ಲಿಯರಾಗಿ ಆಮೇಲೆ ನಿಮಗೆ ಬರೀ ಸೀರೆದು ಮಾತ್ರ ವಿಡಿಯೋ ಮಾಡಿ ಕಳಿಸ್ತೇನೆ. ನೋಡಿ, ಈ ಸೀರೆ ಬಂದು ನಿಮಗೆ ಇದ್ರ ರೇಟ್ ಬಂದು 1150 ರೂಪಾಯಿ ಇದೆ. ತುಂಬ ಅಂದರೆ ತುಂಬ ಸಾಫ್ಟಾಗಿದೆ, ಮಸ್ತಾಗಿದೆ ನೋಡಿ. ಪಲ್ಲು ಬಂದು ಇದು ಬರುತ್ತೆ, ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಇದೆ. ತುಂಬ ಚೆನ್ನಾಗಿದೆ. ವರ್ಕ್ ಬೇಕಾದ್ರೂ ಹಾಕಿಸ್ಕೋಬೋದು. ಬಾರ್ಡ್ರ್ ಬಂದಿದೆ ಕೈಗೆ, ಆ ಕಡೆ ಇದೆ. ತುಂಬ ಚೆನ್ನಾಗಿದೆ. ಮತ್ತು ಹಾಗೆ ನೋಡಿ, ಈ ಥರ ಇದು ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕಲರ್ ನೋಡಿ ಎಷ್ಟು ಮಸ್ತಾಗಿದೆ ಅಲ್ಲ, ಸಖತ್ತಾಗಿದೆ. ಯಾರಿಗಾದರೂ ಬೇಕಾದರೆ ಬುಕ್ ಮಾಡಿ. ಇದ್ರ ರೇಟ್ ಬಂದುಬಿಟ್ಟು ನಿಮಗೆ 1150 ರೂಪಾಯಿ ಇದೆ ನೋಡಿ. ಹೇಳ್ಬೇಕಂದ್ರೆ 1150 ರೂಪಾಯಿ ಇದೆ. ಮಸ್ತಾಗಿದೆ. ಯಾರಿಗಾದರೂ ಬೇಕಂದರೆ ಆರ್ಡ್ರ್ ಕೊಡಿ. ಇದೇ ಕಲರ್ ಅಂತಿಲ್ಲ, ಅಂದರೆ ನಾವು ಬೇಕಾದ ಕಲರ್ ನಮಗೆ ಸಿಗಲ್ಲ. ಮತ್ತು ಇದರಲ್ಲೇ ಬೇರೆ ಬೇರೆ ಕಲರ್ಸ್ ಇದೆ. ನಾನು ಫೋಟೋ ಕೂಡ ಹಾಕ್ತೇನೆ. ಯಾರಿಗೆಲ್ಲ ಬೇಕಂಥೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ನೋಡಿ, ಈ ಥರ ಮತ್ತೆ ನೋಡಿ, ಕಾಣ್ತಿರ್ಬೋದು ನಿಮಗೆ. ನೋಡಿ, ಆ ಥರ ಇದೆ. ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿದೆ ನೋಡಿ. ಇದು ಬುಕ್ ಆಗಿದೆ, ಈಗ ಕಳಿಸ್ತಾ ಇದ್ದೀನಿ ಇದನ್ನೀಗ. ಪಾರ್ಸಲ್ ನಾನೀಗ ಕೊರಿಯರ್ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲೊಂದಿಷ್ಟಿದೆ ಸೀರೆಗಳು, ಇದಿಷ್ಟು. ಈಗೆಲ್ಲ ಇವನ್ನು ಈಗ ಕೊರಿಯರ್ ಮಾಡಬೇಕು. ಈಗ ಒಟ್ಟಿಗೆ ಒಂದೇ ಕಡೆ ಹೋಗ್ತವೆ ಇವು. ಇವು ಜಮಖಂಡಿಗೆ ಹೋಗ್ತಾ ಇದೆ ಒಂದೇ ಕಡೆ. ಈ ಸೀರೆ ಈಗ ಕೊರಿಯರ್ ಮಾಡ್ತಾಯಿದ್ದೀನಿ. ಹಾಯ್, ನಮಸ್ತೆ ಎಲ್ಲರಿಗೂ. ನೋಡಿ, ಮತ್ತೆ ಸೀರೆ ಪಾರ್ಸಲ್ ಬಂದಿದೆ ಸ್ನೇಹಿತರೆ. ನಿನ್ನೆ ಸಾಯಂಕಾಲ ಬಂದಿತ್ತು, ನಾನು ಓಪನ್ ಮಾಡಿರಲಿಲ್ಲ. ಈಗ ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಸೀರೆ ಈಗ ಇವಷ್ಟು ಹೋಗಿದ್ದಾವೆ, ಇವಷ್ಟು ಖಾಲಿಯಾಗಿದ್ದಾವೆ ಸ್ನೇಹಿತರೆ. ನೋಡಿ, ಇವು ಖಾಲಿಯಾಗಿದ್ದಾವೆ ಈಗ. ನೋಡಿ, ಮೈಸೂರು ಕ್ರೇಪಲ್ಲಿ ಬಂದಿದ್ದಾವೆ ಸೀರೆಗಳು. ಮತ್ತು ಒಂದು ಎರಡು ಇವು ಬಂದಿದ್ದಾವೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿದಾವಲ್ಲ ಒಂದಕ್ಕೊಂದು. ಇದು ಎರಡು, ಇದು ಕಾಫಿ ಕಲರ್ ಇದೆ, ಇದು ರೆಡ್ಡಿಶ್ ಇದೆ, ಇದು ರೆಡ್ ಇದೆ.
ನೋಡಿ, ತುಂಬ ಚೆನ್ನಾಗಿದಾವೆ ಕಲರ್ಸ್ ಅಂತೂ ಮಸ್ತಾಗಿ ಬಂದಿದ್ದಾವೆ. ನಿಮಗೆ ಯಾರಿಗಾದ್ರೂ ಬೇಕಂದರೆ ನಾನು ತರಿಸ್ಕೊಡ್ತೇನೆ, ಇಲ್ಲ ಮನೆಯಲ್ಲಿದ್ದರೆ ಕೊಡ್ತೇನೆ ಸ್ನೇಹಿತರೆ. ಈಗ ಇವು 4 ಸೀರೆಗಳು ಸೇಲ್ದಾವೆ, ಕಳಿಸ್ಬೇಕು. ಇವನ್ ಕಳಿಸ್ಬೇಕು, ಆವಾಗಲೇ ತೋರಿಸಿದಾಗೆ ಅವನ್ನ ಕಳಿಸ್ಬೇಕು. ಇಳಕಲ್ ಸೀರೆಗಳು ಬರ್ತಾವೆ, ಅವನು ಕಳಿಸ್ಬೇಕು. ನಾನು ಜಾಸ್ತಿ ತಂದಿಟ್ಕೊಳ್ಳಲ್ಲ ಸ್ಟಾಕಾಗಿ, ಯಾಕಂದ್ರೆ ಉಳಿದ್ಬಿಟ್ರೆ ಅದು ನನಗೂ ಕಷ್ಟ ಅಂಥೇಳಿ. ಈಗ ಯಾವೆಲ್ಲ ಸೀರೆ ಬೇಕಂಥೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಕಲರ್ಸ್ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಅವ್ರು ಯಾವ್ದು ಹೇಳಿದ್ರು ಅದೇ ಕಲರ್ಸ್ಗಳನ್ನ ತರಿಸಿ ಕೊಟ್ಟಿದ್ದೇನೆ. ಈಗ ಇವನ್ನ ಪ್ಯಾಕ್ ಮಾಡುವಾಗ ಎಲ್ಲಿಗೆ ಹೋಗ್ತಾವ ಅಂಥೇಳಿ ನಿಮಗೆ ಇದು ಮಾಡ್ತೀನಿ. ಹಾಯ್, ನಮಸ್ತೆ ಎಲ್ಲರಿಗೂ. ನೋಡಿ ಸ್ನೇಹಿತರೆ, ಈಗ ಸೀರೆಗಳನ್ನ ಪ್ಯಾಕಿಂಗ್ ಮಾಡತ್ತೀನಿ. ಯಾವ್ಯಾವ ಸೀರೆ ಅಂಥೇಳಿ ಹೇಳ್ತೀನಿ ನಿಮಗೆ. ಇವೆರಡು ಒಂದೇ ಕಲರ್ ಇದೆ ನೋಡಿ. ಇವು ಮೈಸೂರು ಕ್ರೇಪಲ್ಲಿ, ಇದ್ರ ಒಟ್ಟಿಗೆ ಬ್ಲೌಸ್ ಬಂದಿಲ್ಲ, ಆದರೆ ಎಕ್ಸ್ಟ್ರಾ ಬ್ಲೌಸನ್ನು ಅವರು ತೊಗೊಂಡಿದ್ದಾರೆ. ಮೈಸೂರು ಕ್ರೇಪಲ್ಲಿ ಟೋಟಲಾಗಿ ನಾನಿಲ್ಲಿ ಒಂದು ಪಿಂಕು, ಒಂದು ಬ್ರೌನ್ ಚಾಕ್ಲೇಟ್ ಇದೆ, ಎರಡು ರೆಡ್ಡಿಶಲ್ಲಿದೆ. ಅಂದರೆ ತುಂಬ ರೆಡ್ ಇಲ್ಲ, ಸ್ವಲ್ಪ ಕಮ್ಮಿ ಇದೆ, ಚೆನ್ನಾಗಿದೆ ಕಲರ್ ಮಾತ್ರ. ಇವು 5 ಸೀರೆಗಳನ್ನೀಗ ಎಲ್ಲಿಗೆ ಕಳಿಸ್ತಾ ಇದ್ದೀನಿ ಅಂದರೆ ಜಮಖಂಡಿಗೆ ಹೋಗ್ತಾ ಇದ್ದಾವೆ ನೋಡಿ ಇವು. ಇದು ಒಂದು ಸೀರೆ, ಇದು ಒಂದು ಸಿಕ್ಕಾಪಟ್ಟೆ ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ಇದರದ್ದು ವಿಡಿಯೋ ಫುಲ್ ಬರುತ್ತೆ, ಈಗ ನೋಡಿ ಓಪನ್ ಮಾಡಿ ತೋರಿಸಿದ್ದೇನೆ. ಇದರ ರೇಟ್ ಬಂದು ನಿಮಗೆ 1150 ರೂಪಾಯಿ ಇದೆ, 1150. ಸೀರೆ ಸಖತ್ತಾಗಿದೆ. ಮತ್ತು ಗಳಿಗೆ ನೋಡಿದರೆ ನಿಮಗೆ ಕೈಯಲ್ಲಿ ಗೊತ್ತಾಗ್ಬೋದು. ಓಪನ್ ಮಾಡಿ ತೋರಿಸಿದ್ದೇನೆ, ಅದನ್ನು ವಿಡಿಯೋ ಕೂಡ ಹಾಕ್ತೇನೆ ನಾನು. ಯೂಟ್ಯೂಬ್ದು ವಿಡಿಯೋ ಮಾಡಿದ್ದೇನೆ. ಇದ್ರ ಕ್ರೇಪ್ ಮೈಸೂರು ಕ್ರೇಪಲ್ಲಿ ತುಂಬ ಚೆನ್ನಾಗಿದ್ದಾವು. ಇದ್ರ ರೇಟ್ ಬಂದು ಮೈಸೂರು ಕ್ರೇಪಲ್ಲಿ ಇದು 820 ರೂಪಾಯಿ ಆಗಿದೆ. ಇದು ಒಂದು 1150 ರೂಪಾಯಿ. ಈಗ ಇವನ್ನ ಒಂದೇ ಕಡೆ ನಾನೀಗ ಪ್ಯಾಕ್ ಮಾಡಬೇಕು, ಒಂದೇ ಕಡೆ ಕಳಿಸೋದಿದೆ ಸ್ನೇಹಿತರೆ. ಅದಕ್ಕಾಗಿ ತುಂಬ ಚೆನ್ನಾಗಿ ಕ್ವಾಲಿಟಿ ಅಂತೂ ಮಸ್ತ್ ಸ್ನೇಹಿತರೆ. ನಾನು ನಿಮಗೆ ಗ್ಯಾರಂಟಿ ಕೊಡ್ತೇನೆ. ಯಾರಿಗೆಲ್ಲ ಬೇಕಂಥೇಳಿ ಕಮೆಂಟ್ ಮಾಡಿ. ನನಗೆ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಸ್ವಲ್ಪ ಆ್ಯಕ್ಟಿವ್ ಆಗಲಿಕ್ಕೆ ಆಗ್ತಾ ಇಲ್ಲ. ಮತ್ತು ಸೀರೆಗಳು ಬಂದರೂ ವಿಡಿಯೋ ಮಾಡೋದಕ್ಕೆ ನನಗೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಈಗ ವಿಡಿಯೋ ಮಾಡೋದು ಕಮ್ಮಿ ಮಾಡ್ತಾಯಿದ್ದೀನಿ, ಬುಕ್ ಮಾಡೋದು ಕಳಿಸೋದು ಇದೇ ಆಗ್ತಾಯಿದೆ. ಮತ್ತು ನನಗೆ ವಿಡಿಯೋ ಮಾಡಲಿಕ್ಕೂ ಯಾರೂ ಇಲ್ಲ, ನಾನೇ ಮಾಡ್ಕೋಬೇಕಾಗತ್ತೆ. ಅದಕ್ಕಾಗಿ ಈಗ ಸೀರೆಗಳನ್ನು ಕಳಿಸ್ತಾ ಇದ್ದೀನಿ ನೋಡಿ, ಹೋಗ್ತಾ ಇದ್ದಾವೆ ಸೀರೆಗಳು. ಇವೀಗ ಜಮಖಂಡಿಗೆ ಹೋಗ್ತಾ ಇದ್ದಾವೆ. ನಾನೀಗ ಜಮಖಂಡಿಗೆ ಹತ್ರ ಕೊರಿಯರ್ ಮಾಡ್ತಾ ಇಲ್ಲ. ಕೊರಿಯರ್ ಯಾಕೆ ಮಾಡ್ತಾ ಇಲ್ಲ ಅಂದರೆ ಇವನ್ನ ಬಸ್ಸಿಗೆ ಕಳಿಸ್ತಾ ಇದ್ದೀವಿ. ಬಸ್ಸಿಗೆ ಇಟ್ಬಿಡ್ತೇವೆ, ನಾಳೆ ಬೆಳಗ್ಗೆ ಅವ್ರು ತಕ್ಕೋತೇವೆ ಅಂತ ಹೇಳಿದ್ದಾರೆ. ಯಾಕಂದರೆ ಬಸ್ ಡೈರೆಕ್ಟ್ ಅಲ್ಲಿಗೆ ಹೋಗುತ್ತೆ. ಬಸ್ಸಿಗೆ ಇಡ್ತಾ ಇದ್ದೀನಿ. ಹತ್ತಿರ ಇದ್ದವರು ಬಸ್ಸಿಗೆ ಇಡಿಸ್ಕೋತಾ ಇದ್ದಾರೆ. ಇಲ್ಲ ಅಂದರೆ ಈ ಥರ ನಾವು ಕೊರಿಯರ್ ಪ್ಯಾಕಲ್ಲೇ ಬಸ್ಸಿಗೆ ಇಡೋದಾದರೂ ಕೂಡ ಕೊರಿಯರ್ದೇ ಪ್ಯಾಕ್ ಮಾಡಿ ಇಡ್ತಾ ಇದ್ದೀವಿ. ಮತ್ತು ಕೊರಿಯರ್ ಚಾರ್ಜಸ್ ಎಲ್ಲ ಏನಿದೆ ಅವ್ರ ಕಡೆನೇ ಇರುತ್ತೆ ಸ್ನೇಹಿತರೆ. ಅದಕ್ಕಾಗಿ ನೋಡಿ ಈಗ ಇದನ್ನು ಕೂಡ ಇದರಲ್ಲೇ ಹಾಕಿ ಒಂದು ಒತ್ತಿಗೆನೇ ಇಟ್ಬಿಡ್ತೇನೆ. ಈಗ ತುಂಬ ಚೆನ್ನಾಗಿದೆ ಮಾತ್ರ, ಕ್ವಾಲಿಟಿ ಮಸ್ತಾಗಿದ್ದಾವೆ ಎಲ್ಲ ಸೀರೆದ್ದು. ಅದಕ್ಕಾಗಿ ಈಗ ಎಲ್ಲ ಇಟ್ಬಿಡ್ತೀನಿ. ಈ ಥರ ಪ್ಯಾಕ್ ಮಾಡಿದ್ದೇವೆ ಸೀರೆಗಳನ್ನು. ಇದಕ್ಕೆ ಇನ್ನೊಂದು ಕವರ್ ಹಾಕಿ ನಾನು ಇಡ್ತಾ ಇದ್ದೀನಿ ಬೇರೆ ಬೇರೆ ಕವರಲ್ಲಿ. ಈಗ ಇದನ್ನು ಕೊರಿಯರ್ ಮಾಡಿ ಬರ್ತಾನೆ ನಮ್ಮ ಯಜಮಾನ್ರು, ಹೋಗ್ತಾರೆ, ನಾನು ಹೋಗಲ್ಲ. ಅವ್ರು ಹೋಗೋದಾದರೆ ಹೇಳಿಕ್ಕೆ ಬರಲ್ಲ, ಯಾಕಂದರೆ ಇದರಲ್ಲಿ ಇಡ್ತಾ ಇಲ್ಲ. ಸ್ವಲ್ಪ ಇದು ಪರಿಚಯ ಇದ್ದವರಿಗೆ ಹೋಗೋದಿರೋದ್ರಿಂದ ಇಂಥ ಬ್ಯಾಗಲ್ಲಿ ಹಾಕಿ ಕಳಿಸ್ತಾ ಇದ್ದೀವಿ ನಾವು ಬಸ್ಸಿಗೆ. ಅದಕ್ಕಾಗಿ ಈಗ ಎಲ್ಲ ಸೀರೆಗಳನ್ನು ನಾನು ಒಟ್ಟಿಗೆ ಪ್ಯಾಕ್ ಮಾಡಿ ಇಟ್ಬಿಡ್ತೇನೆ. ಸೀರೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನಿಮಗೆ ಯಾರಿಗೆಲ್ಲ ಸೀರೆ ಬೇಕಂದರೆ ಸ್ಕ್ರೀನ್ ಮೇಲೆ ನಂಬರು ಇರುತ್ತೆ, ವಾಟ್ಸಪ್ಪಲ್ಲಿ ಇದೆ, ಇನ್ಸ್ಟಾಗ್ರಾಮಲ್ಲಿದೆ, ಫೇಸ್ಬುಕ್ಕಲ್ಲಿದೆ. ಇನ್ನೊಂದು ಸತಿ ಕೂಡ ಹೇಳ್ತೀನಿ, 9916198372. ಈ ನಂಬರಿಗೆ ಕಾಲ್ ಅಥವಾ ಮೆಸೇಜ್ ಹಾಕ್ಬೋದು, ನಾವು ರಿಸೀವ್ ಮಾಡಿ ಹೇಳ್ತೇವೆ. ನಿಮಗೆ ಯಾವ ಸೀರೆ ಬೇಕಲ್ಲ, ನಮ್ಮ ಹತ್ರ ಸೀರೆ ಇಲ್ಲ ಅಂದ್ರೂ ನಿಮಗೆ ತರಿಸಿ ಕೊಡ್ತೇವೆ. ಇಳಕಲ್ ಸೀರೆ ಕೂಡ ಇದೆ. ಇಳಕಲ್ ಸೀರೆದು ಒಳ್ಳೆ ಕ್ವಾಲಿಟಿದು, ಕಮ್ಮಿ ಕ್ವಾಲಿಟಿದು ಬೇಕಂದರೆ 1100 ರೂಪಾಯಿ ಇದೆ. ಅಲ್ಲ, ಹೈ ಕ್ವಾಲಿಟಿದು ಚೆನ್ನಾಗಿರುವಂಥ ಸೀರೆ ಬೇಕಂದರೆ 1900 ಆಗುತ್ತೆ. ಒಂದೇ ಡಿಸೈನಲ್ಲಿ ಎರಡು ಥರ ಕ್ವಾಲಿಟಿ ಇದೆ. ನಿಮಗೆ ಯಾವ್ದು ಬೇಕಲ್ಲ ಅದನ್ನು ಕಮೆಂಟ್ ಮಾಡಿ ಸ್ನೇಹಿತರೆ. 1100 ರೂಪಾಯಿ ಸೀರೆ ಬಂದು ತುಂಬ ಪಾಲಿಸ್ಟ್ರ, ಅದು ಉಬ್ಬಿ ನಿಲ್ಲುತ್ತೆ, ಅದು ಅಷ್ಟು ಸರಿ ಇಲ್ಲ. ನಾನು ಕ್ವಾಲಿಟಿ ಇವೇ ತರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿದ್ದಾವೆ. ನಿಮಗೆ ಬೇಕಂದರೆ DM ಮಾಡಿ ಸ್ನೇಹಿತರೆ. ನೋಡಿ, ಪಾರ್ಸಲ್ ಇಡ್ಲಿಕ್ಕೆ ಹೊಂಟಿವಿ ಜಮಖಂಡಿದು. ಈಗ ಇದನ್ನು ಬಸ್ಸಿಗೆ ಇಡಲಿಕ್ಕಿದೆ. ಬಸ್ಸಿಗೆ ಇಟ್ಟು ಬಂದು ಪುನಃ ಕೈ ಇಡಬೇಕಿತ್ತು, ಪುನಃ ನಾಳೆ ಇಡ್ತೀವಿ. ಯಾಕಂದರೆ ಮತ್ತೆ ಸೀರೆ ಆರ್ಡ್ರ್ ಮಾಡಿದ್ದಾರೆ, ಅವು ಸೀರೆ ಬರಬೇಕಿತ್ತು, ಬಂದಿಲ್ಲ, ನಾಳೆ ಬರ್ತಾವೆ ನೋಡಬೇಕು. ಈಗ ಜಸ್ಟ್ ಒಂದು ಮತ್ತೊಂದು ಸೀರೆ ಬುಕ್ ಮಾಡ್ಕೊಂಡ್ರಲ್ಲ, ಅದಕ್ಕಾಗಿ ಅವರಿಗೆ ನಾಳೆ ಇಡ್ತೀವಿ ಎಲ್ಲ ಸೀರೆ. ಈಗ ಜಮಖಂಡಿದು 5 ಸೀರೆಗಳನ್ನು ಇಟ್ಟು ಬರ್ಲಿಕ್ಕೆ ಹೋಗ್ತಾಯಿದ್ದೀವಿ ಯಜಮಾನ್ರು ನಾನು. ನೋಡಿ, ಹೊರಟಿವಿ ಸ್ನೇಹಿತರೆ, ಹೋಗಿ ಬರ್ತೇವೆ ಪಾರ್ಸಲ್ ಇಟ್ಟು. ನಿಮಗೂ ಯಾರಿಗಾದ್ರೂ ಬೇಕಂದರೆ 3 ದಿನದ ಒಳಗಡೆನೇ ಬರ್ತವೆ ಸೀರೆಗಳು, ಸ್ಪೀಡ್ ಕೊರಿಯರ್ ಮಾಡಿಬಿಟ್ರೆ. ಯಾರಿಗಾದ್ರೂ ಬೇಕಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ನಮಗೆ ಕನ್ಫರ್ಮ್ ಹೇಳಿಬಿಡಿ, ನಾವು 3 ದಿನದ ಒಳಗಡೆನೇ ನಿಮಗೆ ಕಳಿಸ್ಕೊಡ್ತೇವೆ. ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ ಸ್ನೇಹಿತರೆ, ಹೋಗಿ ಬಂದೆ, ಪಾರ್ಸಲ್ ಇಟ್ಟು ಬನ್ನಿ ಸ್ನೇಹಿತರೆ. ಬೆಳಗ್ಗೆಯಿಂದ ತರೋದು ಇಟ್ಟು ಬರೋದು, ತರೋದು ಇಟ್ಟು ಬರೋದು. ನಮಗೆ ಉಡುಪಿಗೆ ಹೋಗಲಿಕ್ಕೆ ರಸ್ತೆ ಒಂದಿಲ್ಲ, ತುಂಬಾ ಸುತ್ತಾಕಿ ಸುತ್ತಾಕಿ ಹೋಗಬೇಕು. ಹಾಗಾಗಿ ತುಂಬಾ ಕಷ್ಟ. ಇವತ್ತು ಬೆಳಗ್ಗೆಯಿಂದ ಕೂಡ ನನಗೆ ಜ್ವರ ಶೀತ ಸ್ಟಾರ್ಟ್ ಆಗಿದೆ, ಅದು ಒಂದು ಹುಷಾರಿಲ್ಲ. ಇನ್ನೂ ಬೆಳಗ್ಗೆಯಿಂದ ನಾನು ಊಟನೇ ಮಾಡಿಲ್ಲ ನೋಡಿ, ಕೂತಿದ್ದೇನೆ ಹಾಗೆ. ಈಗ ಅದಕ್ಕೆ ಟಿಕೆಟ್ ಕೊಡ್ತಾರೆ, ನಾನು ಪಾರ್ಸಲ್ ಏನು ಇಟ್ಟಿದ್ನಲ್ಲ ಅದಕ್ಕೆ ಟಿಕೆಟ್ ಕೊಡ್ತಾರೆ. ಅದಕ್ಕೆ ಈ ಸ್ನೇಹಿತರೆ ಬಂದು ಇಲ್ಲೇ ಕೂತೆ, ಸಿಕ್ಕಾಪಟ್ಟೆ ಸುಸ್ತಾಗಿತ್ತು. ಬೆಳಗ್ಗೆ ಚಹಾ ಕುಡ್ದಕ್ಕೆ ಏನೂ ತಿಂದಿಲ್ಲ. ಈಗ ತುಂಬಾ ಸುಸ್ತಾಗಕ್ಕೈತೆ. ಅಲ್ಲಿ ಇದನ್ನು ಪಾರ್ಸಲ್ ಇಟ್ಟು ಬರುವಾಗ ಒಂದು ಗ್ಲಾಸ್ ಜ್ಯೂಸ್ ಕುಡ್ದು ಬಂದೆ, ಕಬ್ಬಿನ ಜ್ಯೂಸ್. ನಾ ಕಬ್ಬಿನ ಜ್ಯೂಸ್ ಬಿಟ್ಟರೆ ಬೇರೆ ಯಾವುದು ಕುಡಿಯಲ್ಲ. ರೂಢಿ ಇಲ್ಲ, ಅದು ರೂಢಿ ಇಲ್ಲ ಅನ್ನೋಕ್ಕಿಂತ ನಂಗೆ ಇಷ್ಟನೂ ಆಗಲ್ಲ. ಕಬ್ಬಿನ ಜ್ಯೂಸ್ ಬಿಟ್ಟರೆ ಬೇರೆದು ಯಾವುದೂ ಇಲ್ಲ.
ಅದನ್ನ ಕುಡ್ದು ಬಂದು ಇಲ್ಲಿ ಕೂತಿದ್ದೇನೆ. ಯಜಮಾನ್ರು ಬಿಟ್ಟು ಹೋಗಿದ್ದಾರೆ. ಈಗ ಟೈಮ್ 5:30ಗಿದೆ. ಶ್ರೇಯಾ ಬರ್ತಾಳೆ. ಆಲ್ರೆಡಿ 4 ಗಂಟೆ 3:30ಗೆ ಹೋಗಿದ್ವಿ. ನಮ್ಮ ಅಮ್ಮಾರ ಮನೆಗೆ ಹೋಗ್ಲಿಕ್ಕಿತ್ತು, ಅಲ್ಲೇ ಅಷ್ಟು ಹೊರ ಹೋಗಿ ಇದನ್ನು ಮಾಡಿ ಬಂದ್ವಿ. ಈಗ ಮನೆಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಇದೆ ಸ್ನೇಹಿತರೆ, ಜಾಸ್ತಿ ವಿಡಿಯೋ ಎಲ್ಲ ಎಷ್ಟಾಗುತ್ತೋ ಅಷ್ಟನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಹುಷಾರು ಕೂಡ ಇಲ್ಲ ಇವತ್ತು. ನೈಟನೇ ಜ್ವರ ಬಂದಿದೆ. ಆಸ್ಪತ್ರೆಗೆ ಹೋಗೋಣ ಅಂದ್ರೆ ಯಜಮಾನ್ರು, ಅದಕ್ಕೆ ಕೂತಿದ್ದೀನಿ. ಅವ್ರು ಬಂದರೆ ಹೋಗೋದು, ಬರದಿದ್ದರೆ ಇಲ್ಲ ಮತ್ತೆ. ಅದಕ್ಕೆ ಈಗ ಶ್ರೇಯಾ ಬರ್ತಾಳೆ, ಏನಾದರೂ ಸ್ವಲ್ಪ ಅಡುಗೆ ಕಡೆ ಇದನ್ನು ಮಾಡ್ತೀನಿ. ನಿಮಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಮಧ್ಯಾಹ್ನ ಸ್ವಲ್ಪ ಬೆಳಗ್ಗೆ ಶ್ರೇಯನಿಗೆ ಪುಲಾವನ್ನ ಮಾಡಿ ಕಟ್ಟಿದ್ನಿ, ಅದೇ ಇತ್ತು. ಯಜಮಾನ್ರು ಮಧ್ಯಾಹ್ನ ಕೂಡ ಅದನ್ನೇ ತಿಂದಿದ್ದಾರೆ. ಇನ್ನೊಂದು ಚೂರು ಇರ್ಬೋದು, ಇಲ್ಲಾಂದರೆ ಅನ್ನ ಮಾಡ್ತೀನಿ ಸ್ವಲ್ಪ. ಅನ್ನ ಮಾಡಿದ್ದನ್ನು ಅದನ್ನೇ ಒಗ್ಗರಣೆ ಹಾಕಿದರೆ ಆಯಿತು. ಯಾವುದಾದ್ರೂ ಒಂದು ಮಾಡಿರ್ತೀನಿ. ಎಂತ ಮಾಡಲಿ, ಸುಸ್ತಾಗಿದೆ, ಹುಷಾರು ಕೂಡ ಇಲ್ಲ. ಶೀತ ತುಂಬ ಜೋರಾಗಿದೆ. ಶೀತ ಆದರೆ ಹೆದರಿಕೆ ಆಗುತ್ತೆ ನನಗೆ. ಶೀತ ಬಂದರೆ ಕೆಮ್ಮು ಸ್ಟಾರ್ಟ್ ಆಗುತ್ತೆ. ಕೆಮ್ಮು ಬಂದರೆ ತುಂಬ 3ರಿಂದ 4 ತಿಂಗಳ ಕೆಮ್ಮು ಕಡಿಮೆ ಆಗಲ್ಲ, ಅದು ಭಯ ಆಗುತ್ತೆ ನನಗೆ. ಅದಕ್ಕೆ ಈ ಸ್ವಲ್ಪ ಅದರಲ್ಲಿ ಬರುವಷ್ಟರಲ್ಲಿ ತೋರಿಸ್ಕೊಂಡ್ಬಿಡ್ತೀನಿ. ಅದಕ್ಕೆ ಹೋಗೋಣ ಅಂದಿದ್ದಾರೆ, ಏನಾಗುತ್ತೋ ಗೊತ್ತಿಲ್ಲ ಸ್ನೇಹಿತರೆ. ಈಗ ಡ್ರೆಸ್ ಚೇಂಜ್ ಮಾಡ್ತೀನಿ. ಶ್ರೇಯಾ ಬರ್ತಾಳೆ, ಕಸ ಗುಡಿಸೋದು, ಪಾತ್ರೆ ತೊಳೆದು ಎಲ್ಲ ಇದೆ, ಅದನ್ನು ಮಾಡ್ತೀನಿ ಈಗ. ಸೀರೆಗಳು ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಯಾರಿಗಾದರೂ ಬೇಕಾದರೆ ಕೂಡ ಮೆಸೇಜ್ ಹಾಕಿ. ನಾನು 2ರಿಂದ 3 ದಿನದೊಳಗಡೆ ನಿಮ್ಮ ಮನೆ ತಲುಪುತ್ತೆ. ಹಾಗಾಗಿ.